ಅನು ಅವ್ರ ಬಗ್ಗೆ ಯಾರೆಲ್ಲ ಕೆಟ್ಟದಾಗಿ ಕಾಮೆಂಟ್ಗಳು ಮಾಡ್ತಾ ಇದ್ದಾರೆ ಕಳೆದ 15-20 ದಿನಗಳಿಂದ ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಮಾಧ್ಯಮಗಳಲ್ಲಿ ನೋಡಿ ಸಹಿಸಕ್ಕಾಗ್ತಾ ಇಲ್ಲ, ನೋವಾಗ್ತಾ ಇದೆ. ಅಂತ ಪ್ರೀತಿಯ ಹೆಣ್ಮಕ್ಳು ಇವತ್ತು ಹೆಣ್ಮಕ್ಳು ಕಾಂಗ್ರೆಸ್ಸಲ್ಲೂ ಇದ್ದಾರೆ, BJPಯಲ್ಲೂ ಇದ್ದಾರೆ, JDSಲ್ಲೂ ಇದ್ದಾರೆ. ಯಾರಾದರೂ ಜನಪರ ಕಾರ್ಯಕ್ರಮಗಳು ಮಾಡೋದು ನೋಡಿದಿರಾ? ಕನ್ನಡ ಶಾಲೆಗಳ ಅಭಿವೃದ್ಧಿ ಪಡಿಸೋದು ನೋಡಿದಿರಾ? ಮೋರಿಗಳು ಕ್ಲೀನ್ ಮಾಡೋದು ನೋಡಿದಿರಾ? ಕೆರೆ ಕಟ್ಟೆಗಳು ಕ್ಲೀನ್ ಮಾಡೋದು ನೋಡಿದಿರಾ? ಕಲ್ಯಾಣಿಗಳನ್ನ ಕ್ಲೀನ್ ಮಾಡೋದು ನೋಡಿದಿರಾ? ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ. ಏ 420ಗಳ ಯಾರು? ಏ ಹಲಾಲ್ ಕೋರ್ 420ಗಳೇ, ನಿಮ್ಮ ಜನ್ಮಕ್ಕೆ ನಾನು ಹಳೆ ಎಕ್ಕಡ ಮಡ್ಗ. ನಿಮ್ಗೆ ಮಾನ ಮರ್ಯಾದಿಲ್ವೇನ್ರ ನಿಮ್ಗೆ? ಏ ಬೇವರ್ಷಿಗಳ, ಏ ತುಕಾಲಿ ನನ್ನ ಮಕ್ಕಳ, ಒಂದು ಹೆಣ್ಣು ಸಂಸಾರದ ಕಣ್ಣು, ಆ ಹೆಣ್ಣು ನಿಮ್ಗೆ ಜನ್ಮ ಕೊಟ್ಟಿರ್ತಕ್ಕಂಥದ್ದು. ಆ ಹೆಣ್ಣಿನ ಕಷ್ಟ ಏನು ಅಂತ ಗೊತ್ತಿಲ್ದೇನೆ ಆ ಅನು ನನ್ನ ತಂಗಿ ಎಷ್ಟೆಲ್ಲ ಕೆಲಸಗಳು ಮಾಡ್ತಾ ಇದ್ದಾರೆ, ಎಷ್ಟೆಲ್ಲ ಸರ್ಕಾರಿ ಶಾಲೆಗಳ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ, ಎಷ್ಟೆಲ್ಲ ಕೆರೆ ಕಟ್ಟೆಗಳ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ, ಎಷ್ಟೆಲ್ಲ ಕಲ್ಯಾಣಿಗಳನ್ನ ಅಭಿವೃದ್ಧಿ ಪಡಿಸ್ತಾ ಇದ್ದಾರೆ. ರಾಜಕಾರಣಿಗಳು ಮಾಡಬೇಕಾದಂಥ ಕೆಲಸ, ಅಧಿಕಾರಿಗಳು ಮಾಡಬೇಕಾದಂಥ ಕೆಲಸ, ಇವರ ಬೇಜವಾಬ್ದಾರಿ ಅಧಿಕಾರಿಗಳು, ಬೇಜವಾಬ್ದಾರಿ ರಾಜಕಾರಣಿಗಳು, ಇವರು ಜನ್ಮಕ್ಕೆ ಬೆಂಕಿ ಹಾಕ ಇವರ ಬೇಜವಾಬ್ದಾರಿತನದಿಂದ ಬೇಸತ್ತಂತ ನಮ್ಮಂತ ಕನ್ನಡ ಪರ ಹೋರಾಟಗಾರರು, ಸಂಘ ಸಂಸ್ಥೆಯವರು ಈ ರೀತಿ ಅಳಲು ಸೇವೆ ಮಾಡುವಂತ ಅನ್ನುವಂಥ ಹೆಣ್ಮಕ್ಳು ಬೀದಿಗಿಳಿದು ತಮ್ಮ ಪ್ರಾಣದ ಅಂಗನ್ನ ತೊರೆದು ಜನಪರ ಕಾರ್ಯಕ್ರಮಗಳು ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಮಾಡೋರ್ಗೂ ಮತ್ತೆ ಅನುಗೂ ಎತ್ತುಕಟ್ಟಿ ಒಬ್ರಿಗೊಬ್ರಿಗೂ ಸಂಬಂಧ ಬೆಳೆಸಿ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕೋರು ಈ ರೀತಿ ಸಾಮಾಜಿಕ ಜಾಲತಾಣದ ಮುಖಾಂತರ ಹಂಚ್ಕೊತಾ ಇದ್ರಲ್ಲ, ನಿಮ್ಗೆ ಯಾವ್ದ್ರಲ್ಲಿ ಹೊಡಿಬೇಕಿರಲ್ಲ? ಏ 420ಗಳ ಎಲ್ಲಿರ್ಲ ಇದ್ದಾರಿ ನೀವು? ಏ ಎಲ್ಲಿರ್ಲ ಇದ್ದಾರಲ್ಲ ಮುಂಡೆತವೆ? ಏ ನಿಮ್ ಜನ್ಮಕ್ಕೆ ನಾನು ಹಳೆ ಅಕ್ಕಡ ಮಡ್ಗ, ಮಾನ ಮರ್ಯಾದಿಲ್ಲ ಏನ್ರ ಮುಂಡೆವೆ ನಿಮ್ಗೆ? ಇದೇ ಲಾಸ್ಟ್, ಇದೇ ಫಸ್ಟು. ಆ ನನ್ನ ತಂಗಿ ವಿಷಯಕ್ಕೆ ಏನಾರು ಹೊಂಟೋದ್ರೆ ನೀವು 420ಗಳ ಹುಡುಕ ಬಂದು ನಿಮ್ಮ ಮೇಲೆ ಕಾನೂನು ಹೋರಾಟ ಮಾಡ್ಬೇಕಾಗತ್ತೆ. ನೀವೇನು ಒಂದು ಸಾಮಾಜಿಕ ಜಾಲತಾಣ ಅಂತ ಬಲಿಷ್ಠವಾಗಿದೆ, ಸಾಮಾಜಿಕ ಜಾಲತಾಣವನ್ನ ಕೇಳುವ ಕಂಡದ್ರಿಂದ ನಿಮ್ಮಂತ ಅವಿವೇಕಿಗಳು ಅದನ್ನ ದುರುಪಳಕೆ ಮಾಡ್ಕೊಳ್ಳೋದ್ರಿಂದ ಇಂಥ ಸಂದೇಶಗಳು ರವಾನೆ ಮಾಡ್ತಾ ಇದ್ರಂದ್ರೆ ನಿಜವಾಗ್ಲೂ ನಿಮ್ಗೆ ಜನ್ಮ ಕೊಟ್ಟಂತ ಅಪ್ಪ ಅಮ್ಮನಿಗೆ ದ್ರೋಹ ಮಾಡುವಂತ ಕೆಲಸ ಮಾಡ್ತಾ ಇದ್ರಿ ಅವಿವೇಕಿಗಳೇ. ಎಷ್ಟ್ ಸತಿ ಹೇಳದ್ ನಿಮ್ಗೆ? ಏನ್ರಲ್ಲ ನಿಮ್ ಮಾನ ಮಾಡಿದಿಲ್ವೇನ್ರಲ್ಲ ನಿಮ್ಗೆ? ಏ 420ಗಳ, ಏ 420 ಅವಿವೇಕಿಗಳ, ಏ ದೇಶದ್ರೋಹಿಗಳ, ಪಾಪಿಗಳ, ಆ ಅನು ಶಾಪ ನಿಮ್ಗೆ ತಟ್ಟಂಗಿರ್ಲಿ ಮುಂಡವೆ. ಇವಾಗ್ಲಾದ್ರೂ ಅನು ಅಕ್ಕನಿಗೆ ಕೆಟ್ಟದಾಗಿ ಕಾಮೆಂಟ್ ಮಾಡಿದ್ರಿ ಸಾಮಾಜಿಕ ಜಾಲತಾಣದ ಮುಖಾಂತರ, ನಮ್ಮ ಅನು ಅವ್ರನ್ನ ಕ್ಷಮೆ ಕೇಳಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ನಮ್ಮ ಫಸಲು ಕೊಡುವಂತ ಈ ತೋಟದ ಮೇಲೆ ಆಣೆ ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ದಯಮಾಡಿ ಅನುಗೆ ಆಗಿರ್ತಕ್ಕಂಥ ನೋವಿಗೆ ನೀವೇ ಕ್ಷಮೆ ಕೇಳೋದ್ರ ಮುಖಾಂತರ ಅವ್ರಿಗಿನ್ನೂ ಹೆಚ್ಚಿನ ಪ್ರೋತ್ಸಾಹ ನೀಡಬೇಕು.